Hello friends, welcome back to my channel. ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಮೇರಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇವತ್ತಿನ ಬೆಳಗಿನ ರೊಟೀನ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ದಿನ ಆಗ್ತಾ ಇರ್ತೀನಿ, ಯಾವ ರೀತಿ ಮಾಡ್ತಾ ಇರ್ತೀನಿ ಅಂತ, ಇವತ್ತಿನ ದಿನ ಯಾವ ರೀತಿ ಇರುತ್ತೆ, ಯಾವ ರೀತಿ ಅದನ್ನೆಲ್ಲ ಕ್ಲೀನಾಗಿ ಮುಗಿಸ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಬಂದು ಟೈಮು ಒಂಬತ್ತು ಮುಕ್ಕಾಲು ಆಗ್ತಾ ಇದೆ. ಮಕ್ಕಳು ಸ್ಕೂಲ್ಗೆ ಹೋದರು, ನಮ್ಮ ಯಜಮಾನ್ರು ಕೂಡ ಕೆಲ್ಸಕ್ಕೆ ಹೋದರು. ನಮ್ಮ ಯಜಮಾನ್ರಿಗೆ ಬಂದು ವೈಟ್ ರೈಸ್ ಮಾಡಿ, ನುಗ್ಗೆಕಾಯಿ ಸಾಂಬಾರು ಬೇಳೆ ಹಾಕಿ ಮಾಡಿ ಅವ್ರಿಗೆ ಕೊಟ್ಟು ಕಳಿಸ್ದೆ. ಮಕ್ಕಳಿಗೆ ಇವತ್ತು ಲಾಸ್ಟ್ ಡೇ ಎಕ್ಸಾಮು ಹಿಂದಿ ಇದೆ ನಮ್ಮ ರಿಯನ್ಗೆ ಬಂದು. ಇವತ್ತು ಲಾಸ್ಟ್ ಡೇ ಇರೋದ್ರಿಂದ ಟ್ವೆಲ್ ಫಿಫ್ಟೀನ್ಗೆ ಹೋಗಿ ಇಬ್ಬರನ್ನೂ ಕರ್ಕೊಂಡು ಬರಬೇಕು. ಇವತ್ತಿಂದ ಲೀವು ಸ್ಟಾರ್ಟ್ ಆಗುತ್ತೆ. ಟೆನ್ ಡೇಸ್ ಏನೋ ಲೀವ್ ಕೊಟ್ಟಿದ್ದಾರೆ. ನೋಡೋದ, ಅದು ದಸರಾಗೆ ಹೋಗೋದ ಅಂತಿದ್ದೀನಿ ಮೈಸೂರಿಗೆ. ಅಲ್ಲಿ ಹೋದರೆ ಅಲ್ಲಿಂದ ವೀಡಿಯೋಸ್ ಎಲ್ಲ ನಿಮಗೆ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಈಗ ಹನ್ನೆರಡು ಗಂಟೆ ಒಳಗಡೆ ಎಲ್ಲ ಕೆಲಸನೂ ಮುಗಿಸ್ಬೇಕು. ಮನೆ ಎಲ್ಲ ಹಂಗೆ ಹಂಗೆ ಹಾಕ್ಬಿಟ್ಟವ್ರೆ. ಲೀವ್ ಇತ್ತಲ್ವ ನಿನ್ನೆ, ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಕೆಲಸ. ಗಿಡ ಹಾಕೋದು, ಗಿಡ ತಂದಿಟ್ಟಿದ್ವಲ್ವ ನರ್ಸರಿಯಿಂದ ಮೂರು ಗಿಡ, ಅದನ್ನೆಲ್ಲ ಹಾಕೋದು. ಹಾಗೆಯೇ ಈ ಏನೋ ಒಂದು ಹುಡ್ಕಕ್ಕೆ ಹೋಗಿ ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ನೆಲ್ಲ ಹುಡ್ಕಕ್ಕೆ ಹೋಗಿ ಫುಲ್ಲು ಎಲ್ಲ ಬೀರೋನೂ ಕ್ಲೀನ್ ಮಾಡ್ತಾ ಕೂತಿದ್ದೆ. ಈ ಕಬೋರ್ಡ್ ಬಂದು ನಮ್ಮ ಯಜಮಾನ್ರು ಮಾಡಿಕೊಂಡ್ರು. ನೋಡೋದ ಯಾವ ರೀತಿ ಮಾಡಿದ್ದಾರೆ ಅಂತ ನೋಡಿ. ಅವ್ರು ಮಾಡಿರೋದು ಕ್ಲೀನು, ಅವ್ರು ಮಾಡಿರೋ ಕ್ಲೀನು ಈ ಥರ ಕ್ಲೀನ್ ಈ ಥರ ಮಾಡಿ ಮಾಡಿದ್ದಾರೆ. ಆ ಕಡೆ ಚೇರ್ ಇಟ್ಬಿಟ್ಟಿದ್ದೀನಿ, ತೋರ್ಸೋಕ್ಕಾಗಲ್ಲ. ಫುಲ್ಲು ಒಂದು ಫೈಲ್ಗೋಸ್ಕರ ಹುಡುಕಿ ಸಾಕಾಗ್ಬಿಡ್ತು, ಆಮೇಲೆ ಸಿಕ್ತು. ಆ ನೆನ್ನೆಲ್ಲ ಆ ಥರ ಟೆನ್ಷನ್ ಇತ್ತು. ಫುಲ್ಲು ಐದು ಗಂಟೆ ಆರು ಗಂಟೆ ತನಕ ಆ ಗಿಡ ಹಾಕೊಂಡು ಕೂತಿದ್ನ, ಸಾಕಾಗ್ಬಿಡ್ತು ಕೆಲಸ. ಅದರಿಂದ ಈಗ ಮನೆ ಕೆಲಸ ಎಲ್ಲ ಕ್ಲೀನಾಗಿ ಮುಗಿಸ್ಕೊಳ್ಳೋದ ಅಂತಿದ್ದೀನಿ. ಇನ್ನೂ ಏನೂ ಕೆಲಸನೂ ಮಾಡಿಲ್ಲ, ವೆಸಲ್ ವಾಷಿಂಗ್ ಏನೂ ಮಾಡಿಲ್ಲ. ಒಂಬತ್ತು ಮುಕ್ಕಾಲು ಆಗ್ತಾಯಿದೆ. ಯಾವಾಗಲೂ ಇಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ ಹತ್ತುವರೆಗೆ ಎಲ್ಲ ಮುಗ್ದ್ಬಿಡೋದು. ಇವತ್ತು ಮನೆ ಒರೆಸೋದು, ಪಾತ್ರೆ ಬೆಳಗೋದು ಎಲ್ಲ ಇದೆ. ಅದನ್ನೆಲ್ಲ ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ಏನಾದರೂ ನಾನು ಮಿಸ್ಟೇಕ್ ಮಾಡ್ತಾಯಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ನನಗೇನು ಬೇಜಾರಿಲ್ಲ, ನಾನು ಮಿಸ್ಟೇಕ್ ಮಾಡ್ತಾಯಿದ್ದೀನಿ ಅಂದರೆ ಅದನ್ನು ಹೇಳಿದ್ರೆ ನನ್ನ ನಾನು ಮುಂದುವರಿಯೋಕ್ಕೆ ನನಗೆ ಹೆಲ್ಪ್ ಹೆಲ್ಪ್ ಆದಂಗೆ ಆಗುತ್ತೆ. ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನನಗೇನು ಬೇಜಾರಾಗಲ್ಲ. ನಾನು ಅದನ್ನು ಓ ಸರಿಗಿಲ್ವೇನೋ, ಹೌದು ಕರೆಕ್ಟಾಗಿ ಹೇಳ್ತಾವ್ರೇನೋ ಅಂದ್ಕೊಂಡು ಸರಿ ಮಾಡ್ಕೋತೀನಿ ಫ್ರೆಂಡ್ಸ್. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೊಸ್ದಾಗಿ ಚಾನಲ್ನ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೈಂಟಿ ಏಯ್ಟ್ ಪರ್ಸೆಂಟ್ ಬಂದು ಯಾರೂ ಸಬ್ಸ್ಕ್ರೈಬ್ ಮಾಡಲ್ಲ, ಚಾನಲ್ ವೀಡಿಯೋಸ್ನ ನೋಡಿ ನೋಡಿ ಹೋಗ್ಬಿಡ್ತಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾವು ಒಂದು ವೀಡಿಯೋ ಮಾಡೋಕ್ಕೆ ಎಷ್ಟೊಂದು ಎಫರ್ಟ್ ಹಾಕಿ ಮಾಡ್ತೀವಿ. ಎಫರ್ಟ್ ಅಂದರೆ ಏನು ತುಂಬ ಕಷ್ಟ ಏನಿಲ್ಲ, ಏನಂದರೆ ಕಸ ಗುಡಿಸ್ಕೊಂಡು ಹೋಗ್ಬಿಡ್ಬೋದು. ಆದರೆ ಒಂದು ವೀಡಿಯೋ ಮಾಡಬೇಕಂದ್ರೆ ಕ್ಯಾಮ್ರಾನ ಅಡ್ಜಸ್ಟ್ ಮಾಡಬೇಕು, ಅಲ್ಲಿ ಇಡಬೇಕು, ಅದರಲ್ಲಿ ಕರೆಕ್ಟಾಗಿ ರೆಕಾರ್ಡ್ ಆಗ್ತಾ ಇದೆಯಾ ಅಂತ ನೋಡಬೇಕು. ಅದೆಲ್ಲ ಆದಮೇಲೆ ಒಂದೊಂದನ್ನು ಎಡಿಟ್ ಮಾಡಬೇಕು ಕರೆಕ್ಟಾಗಿ ಬರಂಗೆ. ಆಮೇಲೆ ನಾವು ವಾಯ್ಸ್ ಓವರ್ ಕೊಡಬೇಕು. ಇದನ್ನೆಲ್ಲ ಮಾಡೋ ತನಕ ಈ ಕಣ್ಣು ಐಬಾಲ್ಸ್ ಐತಲ್ಲ, ಇದೆಲ್ಲ ಫುಲ್ಲು ಪೇನ್ ಆಗ್ಬಿಡುತ್ತೆ ನನಗೆ. ಸರಿ ಮಾಡಿ ಮುಗಿಸ್ಬಿಟ್ಟು ಒಂದೊಂದು ಸರಿ ಫೈವ್ ಮಿನಿಟ್ದು ಸಿಕ್ಸ್ ಮಿನಿಟ್ದು ಆ ಥರ ಚಿಕ್ಕ ಚಿಕ್ಕದಾಗಿ ಮಾಡಿ ಒಂದೊಂದು ದಿನಕ್ಕೆ ಒಂದೊಂದನ್ನು ಹಾಕ್ಬೇಕು, ಕನ್ಸಿಸ್ಟೆನ್ಸಿ ಇರಬೇಕು ವೀಡಿಯೋಸಲ್ಲಿ ಅಂತ ನಾನು ಒಂದೊಂದು ಹಾಕ್ತಾ ಇರ್ತೀನಿ. ದಯವಿಟ್ಟು ಅದಕ್ಕೋಸ್ಕರ ಆದರೂ ಒಂದು ಲೈಕ್ ಕೊಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದುವರೆಗೂ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ತುಂಬ thank you so much, thank you so much. ಹಾಗೆಯೇ ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಬನ್ನಿ.
ಇವತ್ತಿನ ಬೆಳಗ್ಗೆ ಟಿಫನ್ ಕೆಲಸ ಎಲ್ಲ ಮುಗಿದ್ಮೇಲೆ ಲಂಚ್ ಕೆಲಸನೂ ಮುಗೀತು. ಈಗ ಬಂದು ಹಾಲಿಂದ ಕ್ಲೀನ್ ಮಾಡ್ಕೊಂಡು ಹೋಗೋದ ಅಂತ ಮಾಡ್ತಾಯಿದ್ದೀನಿ. ಏನಂದರೆ ಇವತ್ತು ಸೋಫಾ ಕವರ್ಸ್ನೆಲ್ಲ ಡಸ್ಟ್ ಮಾಡಿ ಕ್ಲೀನಾಗಿ ಅದನ್ನೇ ಹಾಕ್ತಾಯಿದ್ದೀನಿ, ಚೇಂಜ್ ಏನು ಮಾಡ್ತಾಯಿಲ್ಲ. ಇದಾದಮೇಲೆ ನೆಕ್ಸ್ಟು ಡೈನಿಂಗ್ ಟೇಬಲ್ ಕವರ್ನ ಚೇಂಜ್ ಮಾಡಿ ಅದನ್ನು ಕ್ಲೀನ್ ಮಾಡ್ತೀನಿ. ಆ ಕೆಲಸ ಆದಮೇಲೆ ದಿವಾನ್ ಕವರ್ನೆಲ್ಲ ತೆಗೆದು ಅದನ್ನು ಕೂಡ ಚೇಂಜ್ ಮಾಡ್ತೀನಿ. ಈ ಕೆಲಸಗಳೆಲ್ಲ ಮುಗಿಸ್ತೀನಿ ಇವತ್ತು. ಇದಾದಮೇಲೆ ಕಿಚನ್ ಕೆಲಸ ಕೂಡ ಇನ್ನೂ ಯಾವುದೂ ಆಗಿಲ್ಲ. ಇದನ್ನೆಲ್ಲ ಮಾಡಿ ಆಮೇಲೆ ಒಳಗಡೆ ಹೋಗೋದ ಅಂತ ಇದ್ದೀನಿ. ಕಾಮಿಡಿ ಪ್ರೋಗ್ರಾಮ್ ಒಂದು ಹಾಕ್ಕೊಂಡಿದ್ದೀನಿ, ನೋಡ್ತಾ ನೋಡ್ತಾ ಮಾಡ್ತಾ ಇರೋದ್ರಿಂದ ನಕ್ಕೊಂಡೇ ಮಾಡ್ತಾಯಿದ್ದೆ. ಅದರಿಂದ ನನಗೆ ಕೆಲಸ ಟೆನ್ಷನ್ ಆಗೋದು ಇಲ್ಲ, ತುಂಬ ಅಯ್ಯೋ ಇಷ್ಟೊಂದು ಇದೆಯಾ ಕೆಲಸ ಅನ್ನೋದು ಯಾವುದು ಏನೂ ಆಗ್ತಾ ಇರಲಿಲ್ಲ. ಟಿ ವಿ ನೋಡ್ತಾ ನೋಡ್ತಾ ಕೆಲಸ ಮುಗಿಸ್ಕೊತಾ ಇದ್ದೀನಿ ಒಂದೊಂದಾಗಿ. ಇದ್ರ ಜೊತೆಗೆ ಒಂದು ವಿಷಯನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ಮ ಅತ್ತೆಗೆ ಬಂದು ಕಾಲು ಏಟಾಗಿದೆ ಅಂತ ಹೇಳಿದ್ನಲ್ವ, ಆಪ್ರೇಷನ್ಗೆ ಚೆಕ್ ಮಾಡಿಸ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಇಂಜೆಕ್ಷನ್ ಅಂದ್ರೇ ಭಯ, ಈಗ ಆಪ್ರೇಷನ್ ಅಂತ ಹೇಳಿದ್ರೆ ತುಂಬ ಭಯ ಮಾಡ್ಕೋತಾರೆ ಅಂತ ಲೇಸರಲ್ಲಿ ಮಾಡ್ತಾರೆ ಅಂತ ಹೇಳಿ ಅವ್ರಿಗೆ ಒಪ್ಪಿಸಿ ಮಾಡಿಸ್ತಾ ಇರೋದು. ದಿನ ಹೋಗಿ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಹೋಗಿ ಹೋಗಿ ಬರೋದ್ರಿಂದ ಸ್ವಲ್ಪ ಭಯ ಜಾಸ್ತಿ ಬಂದ್ಬಿಟ್ಟಿರಂಗೆ ಇದೆ. ಆದರೆ ತೋರಿಸ್ಕೋತಾ ಇಲ್ಲ ಅವರು ನಮ್ಮ ಹತ್ರ. ನನ್ನ ಹತ್ರ ಕೇಳ್ತಾಯಿದ್ರು, ಅನಿಮಿಯಾ ಮಾಡಿಸ್ತಾರಾ, ನನಗೆ ಇನ್ನು ಏನೋ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಸ್ತಾರಾ ಅಂತೆಲ್ಲ ಕೇಳ್ತಾಯಿದ್ರು. ಈಗ ನಾವು ಅವ್ರು ಮೊದಲೇ ಭಯ ಮಾಡ್ಕೊಂಡವ್ರೆ, ಈಗ ನಾವು ಅದನ್ನು ಹೇಳಿದ್ರೆ ಸ್ವಲ್ಪ ಜಾಸ್ತಿ ಟೆನ್ಷನ್ ಆಗ್ತಾರೆ ಅಂದ್ಬಿಟ್ಟು, ಇಲ್ಲ ಆಂಟಿ ಅವೆಲ್ಲ ಏನೂ ಮಾಡೋದಿಲ್ಲ, ನೀವ್ಯಾಕೆ ಯಾರ್ಯಾರೋ ಏನೇನೋ ಹೇಳ್ತಾರೆ ಅಂತ ಹೆದ್ರ್ಕೋತೀರಾ ಅಂದೆ. ಆ ಥರ ಟೈಮಲ್ಲಿ ಕೂಡ ಮಾತು ಮಾತ್ರ ಕಡಿಮೆ ಆಗಿಲ್ಲ ಅವ್ರಿಗೆ. ಅಯ್ಯೋ ನಾನೇನು ಹೆದರ್ತಾ ಇಲ್ಲ, ಎಲ್ಲ ಸುಮ್ಮನೆ ನನ್ನ ಹೆದರ್ಸ್ಬಿಡ್ತಾ ಇದ್ದಾರೆ, ಏನೇನೋ ಹೇಳಿ ಅಂತ ಹೇಳಿದ್ರು ಅಲ್ಲಿ ನಮ್ಮ ತಂಗಿ ಮನೇಲಿ ಕೂತ್ಕೊಂಡು. ನಾನಂದೆ ಯಾರೇನಾರ ಹೇಳ್ಕೊಳ್ಳಿ ಬಿಡಿ, ನೀವು ಧೈರ್ಯವಾಗಿರಬೇಕು, ಈಗ ನೀವ್ಯಾಕೆ ಇದು ಮಾಡ್ಕೋತೀರಾ, ಟೆನ್ಷನ್ ಮಾಡ್ಕೋತೀರಾ ಅಂದರೆ, ನಾನು ಧೈರ್ಯವಾಗಿರೋದಕ್ಕೆ ನಾನು ಹೋಗ್ತಾ ಇರೋದು ಅಂದರು. ಅಯ್ಯೋ ಇವ್ರ ಹತ್ರ ಹೆಂಗಪ್ಪ ಮಾತಾಡೋದು, ಒಂದೊಂದಕ್ಕೂ ಏನಾರ ಒಂದು ಹೇಳ್ತಾನೇ ಇರ್ತಾರೆ. ಈಗಲೇ ನೋಡಿ ಇಷ್ಟು ಮಾತಿಗೆ ಯಾವ ಥರ ಮಾತಾಡಿದ್ರಲ್ವಾ. ಅದಕ್ಕೆ ನಾನು ಅಯ್ಯೋ ವಯಸ್ಸಾಗೈತಲ್ವಾ ಸರಿ ಸುಮ್ಮನಾಗ್ಬಿಡೋದು, ಏನು ಹೇಳಿದ್ರು ಒಂದೊಂದು ಹೇಳ್ತಾ ಇರ್ತಾರೆ. ಆಮೇಲೆ ನಾನು ನಗ್ತಾ ಇದ್ದರೆ ಸಾಕು, ಯಾರ ಪಕ್ಕದಲ್ಲಿದ್ದರೆ ಸ್ವಲ್ಪ ತೊಡೆ ಮೇಲೆ ಒಡೆದು ಒಡೆದು ಮಾ ನಗ್ತಾ ಇರ್ತೀನಿ ಜಾಸ್ತಿ ನಗು ಬಂದ್ಬಿಟ್ರೆ. ಅದಕ್ಕೆ ಹತ್ರ ಕೂತ್ಕೊಂಡು ಹಳೆ ಫೋಟೋಗಳನ್ನೆಲ್ಲ ತೋರಿಸ್ತಾ ಇದ್ದೆ. ನೋಡಿ ಆಂಟಿ ನೀವು ಈ ಥರ ಇದ್ರಿ, ಈಗ ಯಾವ ರೀತಿ ಆಗ್ಬಿಟ್ಟಿದ್ದೀರಾ ಅಂತ ತೋರಿಸ್ತಾ ಇದ್ದರೆ ಆ, ಕೈ ಮೇ ಕೈನ ತೊಡೆ ಮೇಲೆ ಇಟ್ಕೊಬಿಟ್ಟಿದ್ದೀನಿ ಅಂದರು. ಯಾಕೆ ಆ ಥರ ಇಟ್ಕೊಂಡಿದ್ದೀರಾ ಅಂದೆ. ಇಲ್ಲ, ನೀನು ನಕ್ಕೊಂಡೇ ನನ್ನ ತೊಡೆ ಮೇಲೆ ಜೋರಾಗಿ ಹೊಡೆದ್ಬಿಡ್ತೀಯ ಅಂದರು. ಅದಕ್ಕೆ ಸ್ವಲ್ಪ ನಗು ಬಂದ್ಬಿಟ್ಟು, ಅಯ್ಯೋ ಇಲ್ಲ ಆಂಟಿ, ಅಷ್ಟೊಂದು ನಗಂಗೆ ಏನು ನನಗೀಗ ನಗು ಬಂದಿಲ್ಲ, ಸರಿ ನಾನು ದೂರ ಕೂತ್ಕೋತೀನಿ ಬಿಡಿ ಅಂದ್ಬಿಟ್ಟು ದೂರ ಕೂತ್ಕೊಂಡೆ. ನಮ್ಮ ಯಜಮಾನ್ರು ಕೂಡ ಇದ್ದರು. ಅವರು ಫುಲ್ಲು ಟೆನ್ಷನ್ ಆಗಿಬಿಟ್ಟಿದ್ರು. ಅವ್ರ ಅಮ್ಮ ಬಿದ್ದಿರೋದು ಅವ್ರಿಗೆ ಏನು ಇದಿಲ್ಲ, ಓ ಬಿಡು ಏ ಮಾಡಿಸ್ಕೊಳ್ಳೋದ ಅಂತಿದ್ದಾರೆ ಆ ಭಯದಲ್ಲಿ ಅವರೇ. ಇವರು ಚೆನ್ನಾಗಿರೋದನ್ನೇ ಈ ಥರ ಮಾಡ್ಕೊಂಡವ್ರಲ್ಲ ಅಂತ ಎಲ್ಲದಕ್ಕೂ ರೇಗಾಡ್ತಾಯಿದ್ರು. ನಾನು ಸುಮ್ಮನಿರಪ್ಪ, ಎಲ್ಲದಕ್ಕೂ ಯಾಕೆ ರೇಗಾಡ್ತಾ ಇದೆಯಾ, ಒಂದು ಆ ಟೈಮಲ್ಲಿ ಯಾರ್ಯಾರು ರಿಯಾ ಬೇರೆ ಓಡೋದು, ಒಳಗಡೆ ಬರೋದು, ತಿರ್ಗಾ ಆಚೆ ಹೋಗೋದು, ಈ ಥರ ಎಲ್ಲ ಮಾಡ್ತಾಯಿದ್ರಾ ಇವರು. ಆ ಕೋಪದಲ್ಲಿ ಅವ್ರ ಅಮ್ಮ ಈ ಥರ ಆಗ್ಬಿಟ್ಟವ್ರಲ್ಲ ಅಂತ ಆ ಕೋಪದಲ್ಲಿ ನಾನು ಸುಮ್ಮನಿರಪ್ಪ ಆರ್ಯ, ಸುಮ್ಮನಿರು ರಿಯಾ, ಜಾಸ್ತಿ ಜಂಪ್ ಮಾಡಬೇಡ, ಬೈತಾರೆ ಡ್ಯಾಡಿ, ನನ್ನಂಗಲ್ಲ ಎಲ್ಲದಕ್ಕೂ ಹೊಡಿತಾರೆ ಆಮೇಲೆ ಅಂತ ಹೇಳ್ತಾಯಿದ್ರು. ಆ ಮಕ್ಳಿಗೆ ಗೊತ್ತಾಗಲ್ಲ, ಓಡೋದು, ಆ ನಾಯಿ ಜೊತೆ ಆಡೋದು ಮಾಡ್ತಾಯಿದ್ರು, ನಗೋದು ಮಾಡ್ತಾಯಿದ್ರು. ಇವ್ರು ಹಿಡ್ಕೊಂಡು ಸುಮ್ಮನಾದರೂ ಹಿಡ್ದು ಹಿಡ್ದು ಹೊಡಿತಾಯಿದ್ರು. ಅವರು ನಮ್ಮ ಅವರ ನಮ್ಮ ಅತ್ತೆ ಏನೂ ಹೇಳ್ತಾನೆ ಇರಲಿಲ್ಲ. ಆದರೆ ನಮಗೆ ನೋಡೋಕೆ ಒಂಥರ ಆಯ್ತಿತ್ತು. ಮಕ್ಕಳಿಗೆ ಅವ್ರ ಮಾ ಅಮ್ಮ ಮಾಡಿರೋ ಇದಕ್ಕೆ ನಮ್ಮ ಮಕ್ಕಳನ್ನ ಹಿಡ್ಕೊಂಡು ಸುಮ್ಮ ಸುಮ್ಮನಾದರೂ ಹೊಡಿತಾವ್ರೆ ಅಂತ ನಾನು ಸುಮ್ಮನೆ ಯಾಕಪ್ಪ ಹೊಡಿತಾ ಇದೀಯ, ಅವರು ಸುಮ್ಮನೆ ತಾನೇ ಅವರೇ ಅಂದರೆ, ಅಯ್ಯೋ ಸೈಲೆಂಟಾಗಿ ಕೂರಿಸು ಮಕ್ಕಳನ್ನ, ಹಿಂಗೆ ಆಡ್ತಾವ್ರಲ್ಲ ನೀನು ಬಿಟ್ಬಿಟ್ಟಿದ್ಯಲ್ಲ ಅಂತಾಯಿದ್ರು. ನಾನು ಸುಮ್ಮನೆ ಆಗ್ಬಿಟ್ಟೆ. ಈಗ ಎಲ್ಲರೂ ಇದ್ರಲ್ವ, ಏನು ಮಾತಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟೆ. ಆ ರೀತಿ ಆಗ್ತಿತ್ತು ಅಲ್ಲಿ. ಅವರು ನಮ್ಮ ಮಾಮ ಸ್ವಲ್ಪ ಟೆನ್ಷನ್ ಜಾಸ್ತಿ ಮಾಡ್ಕೋತಾಯಿದ್ರು ಅವ್ರ ತಾಯಿ ಆಗಿರೋದಕ್ಕೆ. ಫ್ರೆಂಡ್ಸ್, ಇದ್ರದ್ದು ಕಂಟಿನ್ಯೂ ವೀಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. Thank you for watching. Bye, take care friends, bye.